ಸ್ವಲ್ಪ
ಏ ತಡಿಪ,
ಕನ್ಫ್ಯೂಷನ್ ಆಯ್ತು ಸರ್, ಸ್ವಲ್ಪ ರಿಪೀಟ್ ಪ್ಲೀಸ್.
ಏ ನಾ ಆಗುದು, ನಾ ಏನು ಕಾಂಪಿಟೇಟರ್ ಅಲ್ಲ, ನಾ ಕಾಂಪಿಟೇಟರ್ ಅಲ್ಲ.
ಆಯ್ತು, ಕ್ವಶನ್ ಅವರ್ ಇದೆ.
I mean support of Siddaramaiah. ರಾಜಕಾರಣ ಅಂದ್ರೆ ಏನು? ಇಲ್ಲಿ ಬಂದು ಜಗಳ ಮಾಡೋದೇ. ನಾನು ಎಲ್ಲ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೊಳ್ತೇನೆ. 9 ಬಾರಿ ಆರ್ಸ್ ಬಂದಿದ್ದೇನೆ, ಅದಕ್ಕೆ ಎಲ್ಲರೂ ಸಹಕಾರ ಇದೆ. ಹಾಗಾಗಿ ಈ ರಾಜಕೀಯ ಜೀವನದಲ್ಲಿ ಮೊದಲೇ ಒಬ್ಬ ವ್ಯಕ್ತಿಗೆ ಅಧಿಕಾರ ಬಹಳ ಕ್ಷಣಿಕ ಅಂತ ತಿಳ್ಕೊಳ್ಬೇಕು. ಅಧಿಕಾರ ಹಿಂದೆ ಬಹಳ ಓಡುವ ಅವಶ್ಯಕತೆ ಇಲ್ಲ. ಪ್ರಾಮಾಣಿಕ ಪ್ರಯತ್ನ ಇದ್ದರೆ, ಜನರ ಬೆಂಬಲ ಇದ್ದರೆ, ದೇವರ ಆಶೀರ್ವಾದ ಇದ್ದರೆ ಅದು ಮನೆ ತನಕ ಬರ್ತದೆ. ಈಗ ನೋಡಿ, ನನ್ನ ಭಾಗ್ಯ, 8 ಮುಖ್ಯಮಂತ್ರಿಗಳ ಜೊತೆ ನಾ ಕೆಲಸ ಮಾಡಿದ್ದೇನೆ. ರಾಮಕೃಷ್ಣ ಹೆಗಡೆಯವರು ಅವ್ರ ಬಲಗೈ ನಾನು, ಎಸ್.ಆರ್. ಬೊಮ್ಮಾಯಿ ಅವ್ರ ಬಲಗೈ ನಾನು, ಜೆ.ಎಚ್. ದೇವೇಗೌಡರು ಅವ್ರು ಇವತ್ತಿದ್ದಾರೆ, ಅದು ಅವ್ರಿಗೂ ನಾನು ಭಾಳ ಆತ್ಮೀಯ, ಜೆ.ಎಚ್. ಪಟೇಲ್ಗೂ ನಾನು ಭಾಳ ಆತ್ಮೀಯ, ಎಸ್.ಎಂ. ಕೃಷ್ಣ ಅವರು, ಧರ್ಮಸಿಂಗ್ ಅವರು ಭಾಳ ಸಜ್ಜನರು, ಎಸ್.ಎಂ. ಕೃಷ್ಣ ಸಹ ಒಬ್ಬ ಆದರ್ಶವಾದ ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯ ಅವರು. ಹಾಗಾಗಿ ಸಿದ್ದರಾಮಯ್ಯನೂ ಸಹ ಮುಖ್ಯವಾಗಿ ಬಡವರ ಪರವಾಗಿ, ಹಿಂದೂ ಜನಾಂಗ ಪರವಾಗಿ ಹೆಚ್ಚಿನ ಚಿಂತನೆ ಇದ್ದು ಹಲವಾರು ಕಾರ್ಯಕ್ರಮ ತಂದಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. 5 ವರ್ಷ ಮುಖ್ಯಮಂತ್ರಿ ಮಾಡಿ ಈ ಪುನಃ 5 ವರ್ಷ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಂತರ ಏ ತಡಿಪ,
ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಸರ್, ಸ್ವಲ್ಪ ರಿಪೀಟ್ ಪ್ಲೀಸ್.
ಏ ಏ ನಾ ಆಗುದು, ನಾ ಏನು ಕಾಂಪಿಟೇಟರ್ ಅಲ್ಲ, ನಾ ಕಾಂಪಿಟೇಟರ್ ಅಲ್ಲ.
ಆಯ್ತು, ಕ್ವಶನ್ ಅವರ್ ಇದೆ.
I mean support of Siddaramaiah, H.D. Kumaraswamy ಅವರು, ಹೀಗೆ ಪುನಃ ಈಗ ಸಿದ್ದರಾಮಯ್ಯ ಅವರು, ಇಷ್ಟು ಜನ ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೇನೆ. ಹಾಗಾಗಿ ನಿನ್ನೆ ನಾ ಇದ್ದಿಲ್ಲ, ನನ್ನ ತಪ್ಪು. ರೆಕಾರ್ಡ್ನಲ್ಲಿ ಈ ವಿಚಾರ ಸಹ ಬಹುತೇಕ ಶಾಸಕರು ಭಾಳ ಜನ ಗೊತ್ತಿರ್ತದೆ, ಯುವ ಶಾಸಕರು ಗೊತ್ತಾಗಬೇಕು, ಅವ್ರಿಗ ಒಂದು ಉತ್ತೇಜನ ಆಗಬೇಕು, ಮತ್ತು ಜನರಲ್ಲಿ ಯುವಕರೇನಿದ್ದಾರೆ ಅವ್ರಿಗೂ ತಿಳಿಬೇಕು. ಯಾಕಂದರೆ ರಾಜಕಾರಣ ಅಂದರೆ ಭಾಳ ಜನ ಹೆದರ್ತಾರೆ. ರಾಜಕಾರಣ ಬರಲಿಕ್ಕೆ ಒಳ್ಳೆ ಜನ ಭಾಳ ದೂರ ಅದಾರೆ. ಯಾಕಂದರೆ ರಾಜಕೀಯ ಪರಿಸ್ಥಿತಿ ದಿನೇ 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 ಡಿಟೋರೇಟ್ ಆಗ್ತಾ ಇದೆ. ಹಾಗಾಗಿ ನಾವು ರಾಜಕಾರಣದಲ್ಲಿರುವ ಜನರ ಪ್ರೀತಿ ವಿಶ್ವಾಸಕ್ಕೂ ಪ್ರಯತ್ನ ಮಾಡಬೇಕು, ಜನರ ಸೇವೆ ಯಾವುದು ಆಶೆ ಇಲ್ಲದೆ ಮಾಡಬೇಕು. ಕ್ಷೇತ್ರ ಅಭಿವೃದ್ಧಿ ಬಗ್ಗೆನೇ ಈಗ ನಾವು ದೊಡ್ಡ ಮಾತಂತ ಹೇಳೋದಿಲ್ಲ. ಕೆಲವು ಗ್ರ್ಯಾಂಟ್ ಬಂದಾಗ ನಮಗೊಂದು ಸಮಸ್ಯೆ ಬರ್ತದೆ, ಎಲ್ಲಿ ಇದು ಗ್ರ್ಯಾಂಟ್ ಕೊಡಬೇಕಂತ.
ನನ್ನ 3 ತಾಲೂಕು ಬರ್ತಾವೆ. ಒಂದು ಹಲ್ಯಾಳ ಕ್ಷೇತ್ರ, ಹಲ್ಯಾಳ ತಾಲೂಕ, ದಾಂಡೇಲಿ ತಾಲೂಕ, ಜೋಡ ತಾಲೂಕ. ಜೋಡ ಅತಿ ಹಿಂದುಳಿದ ತಾಲೂಕು ಒಂದು ಕಾಲದಲ್ಲಿ, ಈಗ ಅದು ಇಷ್ಟು ಅಭಿವೃದ್ಧಿ ಆಗಿದೆ. ಪ್ರವಾಸೋದ್ಯಮ ಕೇಂದ್ರ ಅಂತ ದಾಂಡೇಲಿ ಜೋಡ ಬೆಳೀತಾ ಇದೆ. ಹಾಗಾಗಿ ಜಸ್ಟ್ ತಮ್ಮ ಸಮಯ ತಗೊಂಡು ಕ್ಷಮಿಸಬೇಕು. ಸದನ ಜಸ್ಟ್ ಮಾಹಿತಿಗಾಗಿ ಹೇಳಿದ್ದೇನೆ. ನಮಸ್ಕಾರ.
9 ಸಲ ತಾವೇ ಹೇಳ್ತಾ ಹೋದ್ರಿ.
ಅವ್ರ ನೋವನ್ನ ತಿಳಿದಾರೆ, ಹೇಳ್ತಾರೆ ಅವರು.
ಅಂಡ್ ತಾವು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಮಾಡಿರೋ ಕೆಲಸನ ಇಡೀ ನಾಡು ನೋಡಿದೆ. ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ರ. ನಂಗೆ ಒಂದೇ ಕುತೂಹಲ, ಜನತಾ ಪಾರ್ಟಿ, ಜನತಾ ದಳ, congress ಈ ಮೂರೂ ಪಾರ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮಾರ್ಗದರ್ಶಕರಾಗಿ, ಆತ್ಮೀಯರಾಗಿ, ಬಲಗೈಯಾಗಿ ನಿಂತಿದ್ದೀರ ಗುಟ್ಟೇನು ಅಂತ.
ಅದು ಮುಂದಿನ ಅಧಿವೇಶನದಲ್ಲಿ ತರಿಸಿಕೊಳ್ಳಿ.
ನನ್ನ ಕಡೆ ಯಾವ ಗುಟ್ಟಿಲ್ಲ ನೋಡಿ. ನಾನು ನನ್ನ ಗುಟ್ಟೆ ಯಾವುದೂ ಇಲ್ಲ. ನಾನು ಎಲ್ಲ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೊಳ್ತೇನೆ. ಇನ್ನೂ ಸಹ ಕೆಲವು ಮುಖ್ಯಮಂತ್ರಿಗಳು ಯಾರಾದರೂ ಇವತ್ತಿವರು ಏನು ಆದರೆ ಈ ಭೂಲೋಕದಲ್ಲಿ ಅವ್ರು ನಮ್ಮ ಪಕ್ಷದಲ್ಲಿ ಇಲ್ಲಾದರೂ ಅವ್ರ ಜೊತೆ ನನ್ನ ಸಂಬಂಧ ಚೆನ್ನಾಗತ್ತೆ, ನಿಮ್ಮ ಜೊತೆ ನನ್ನ ಸಂಬಂಧ ಚೆನ್ನಾಗತ್ತೆ. ಯಾಕಂದರೆ ನಾನು ಯಾವಾಗಲೂ ಸಂಬಂಧ ಚೆನ್ನಾಗಿ ಇಟ್ಕೊಳ್ಬೇಕು. ರಾಜಕಾರಣ ಅಂದರೆ ಏನು? ಇಲ್ಲಿ ಬಂದು ಜಗಳ ಮಾಡೋದೇ. ನಿಮ್ಮ ನಿಮ್ಮ ಪಕ್ಷದ ಕಾರ್ಯಕ್ರಮ ಮೇಲೆ ನಿಮ್ಮ ನಿಷ್ಠೆ ಇರ್ತದೆ, ಆ ಪಕ್ಷದ ನೀವು ಆರಿಸಿ ಬರ್ತೀರಿ. ಜನ ನಿಮಗೂ ಆರಿಸಿದ್ದಾರೆ, ನನಗೂ ಜನ ಆರಿಸಿದ್ದಾರೆ. ಹಾಗೆ ನಿಮಗೆ ಗೌರವ ಕೊಡೋದು ಸಹ ನನ್ನ ಜವಾಬ್ದಾರಿ ಇದೆ, ನನಗೆ ಗೌರವ ಕೊಡೋದು ಜವಾಬ್ದಾರಿ ನಿಮ್ಮ ಜವಾಬ್ದಾರಿ ಇದೆ. ಈ ಪರಸ್ಪರ ವಿಶ್ವಾಸದಲ್ಲಿ ನಾವು ಹೊರಟ್ರೆ ಏನು ತೊಂದರೆ ಆಗುವುದಿಲ್ಲ.